ನಮಸ್ಕಾರ ವೀಕ್ಷಕರೇ, HTV news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್: ಬಿಜೆಪಿ ಮುದಗಲ್ ಬ್ಲಾಕ್ ಮಹಿಳಾ ಘಟಕದಿಂದ ರಾಜ್ಯ ಸಂಘಟನೆಯ ಆದೇಶದ ಮೇರೆಗೆ ಸಹೋದರ ಸಹೋದರಿಯರಿಗೆ ಬಾಂಧವ್ಯ ಬೆಸೆಯುವ ನಿಟ್ಟಿನಲ್ಲಿ ಆರಕ್ಷಕರಿಗೆ ರಕ್ಷಾ ಬಂಧನ ಕಾರ್ಯಕ್ರಮವನ್ನು ನಡೆಸಲಾಯಿತು. ಮುದಗಲ್ ಪೊಲೀಸ ಠಾಣೆಗೆ ಆಗಮಿಸಿದ ಬಿಜೆಪಿ ಮಹಿಳಾ ಘಟಕದ ಪದಾಧಿಕಾರಿಗಳು ಪೊಲೀಸ ಅಧಿಕಾರಿಗಳಿಗೆ, ಸಿಬ್ಬಂದಿ ವರ್ಗಕ್ಕೆ ಜೊತೆಗೆ ಸ್ಥಳದಲ್ಲಿದ್ದ ಪತ್ರಕರ್ತರಿಗೆ ರಕ್ಷಾ ಬಂಧನ ಕಾರ್ಯಕ್ರಮವನ್ನು ನೆರವೇರಿಸುವ ಮೂಲಕ ಸಹೋದರ ಸಹೋದರಿಯರ ಸಂಬಂಧಕ್ಕೆ ಪುಷ್ಟಿ ನೀಡಿದರು. ಸಹೋದರಿಯರಿಗೆ ರಕ್ಷಾ ಬಂಧನದ ನಿಮಿತ್ತವಾಗಿ ಕಾಣಿಕೆಯನ್ನು ಪಡೆಯದೆ ನೀವು ಈ ವಲಯದಲ್ಲಿ ನಾಗರಿಕರಿಗೆ ರಕ್ಷಣೆ ನೀಡುತ್ತಿರುವುದೇ ನಮಗೆ ಕಾಣಿಕೆಯಾಗಿದೆ. ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ ಎಂದು ಬಿಜೆಪಿ ಮಹಿಳಾ ಪದಾಧಿಕಾರಿಗಳು ಸಹೋದರರೊಂದಿಗೆ ಆಶೀರ್ವಾದ ಬೇಡಿದರು. ಈ ಸಂದರ್ಭದಲ್ಲಿ ಪಿಎಸ್ಐ ವೆಂಕಟೇಶ ಮಾಡಗೇರಿ, ಎಸಿ ವೆಂಕಟಪ್ಪ ನಾಯಕ, ಬಿಜೆಪಿ ಮುದಗಲ್ ಮಂಡಲ ಮಹಿಳಾ ಘಟಕದ ಅಧ್ಯಕ್ಷೆ ಸತ್ಯಮ್ಮ ರಡ್ಡಿ, ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮೀ ಕೋರಿಶೆಟ್ಟಿ, ನಿರ್ಮಲಾ, ಬಸಮ್ಮ ಕುಂಬಾರ, ರುದ್ರಮ್ಮ, ಕುಸುಮ, ರಾಚಮ್ಮ, ಪದ್ದಮ್ಮ, ಮುದಗಲ್ ನಗರ ಘಟಕದ ಅಧ್ಯಕ್ಷ ಕರಿಯಪ್ಪ ಯಾದವ್, ಸಣ್ಣ ಸಿದ್ದಯ್ಯ ಸ್ವಾಮಿ, ನಾಗರಾಜ ತಳವಾರ, ನಾಗರಾಜ ಉಪ್ಪಾರ, ರಮೇಶ, ಶರಣಪ್ಪ ಹಂಚಿನಾಳ, ರಾಚಪ್ಪ ಗುಡೂರ ಸೇರಿದಂತೆ ಮುಂತಾದವರಿದ್ದರು.
ಇಲ್ಲ ಸರ್, ಸ್ವಲ್ಪ ಸರ್. ಬರ್ತೀನಿ ಅಣ್ಣ. ತೆಗೆದೆ ತೆಗೆದೆ.
ಸರಿ ಅಣ್ಣ. ರೈಟ್.
ಹಾಕಿ.
ಮಂಜಾನ.